ಇವ್ ನೋಡಿ, ಅರೇಂಜ್ ಮ್ಯಾರೇಜಲ್ಲಿ ನಾವೇನು ನೋಡ್ತೀವಿ, ಫಸ್ಟ್ ಗಣ ಗುಣಗಳು ನೋಡ್ತೀವಿ.
ಹೌದು.
ಈಗ ಶ್ರೀರಾಮಚಂದ್ರ ಸೀತಾದೇವಿ ನಡೆದಾಗಂತ ಗುಣಗಳು ನೋಡ್ದಾಗ ಮೂವತ್ತಾರು ಗುಣ, ಮೂವತ್ತಾರು ಗುಣಗಳು.
ಮೂವತ್ತಾರು ಗುಣ. ಹ್ಮ್, ಹೌದು.
ಸೊ ಇತ್ತೀಚೆಗೆ ಅದು ಯಾವುದು ಬರೋಲ್ಲ ಬಿಡಿ, ಅದನ್ನು ಅವ್ರ ಲೆಕ್ಕಕ್ಕೆ ನಾವು ತಾಳೆ ಹಾಕೋಕ್ಕೂ ಬರೋಲ್ಲ.
ಆಗಲ್ಲ ಆಗಲ್ಲ ಆಗಲ್ಲ,
ಸೊ ಇಲ್ಲಿ ಏನಾಗುತ್ತೆ ಅಂತಂದಾಗ ಜಸ್ಟ್ ಇಪ್ಪತ್ತೆರಡು ಇಪ್ಪತ್ನಾಲ್ಕು ಬಂದರೂ ಆಯಿತು ಮದುವೆ ಮಾಡಿಬಿಡ್ತಾರೆ. ಮದುವೆ ಮಾಡಿ ಒಂದು ಆರು ತಿಂಗಳಲ್ಲೋ ಏನು ವರ್ಷದ ಒಳಗಡೆ ರಿಸಲ್ಟ್ ಏನಾಗುತ್ತೆ, ನೆಗೆಟಿವ್ ಆಗುತ್ತೆ.
ನೆಗೆಟಿವ್ ಆಗುತ್ತೆ.
ಸೊ ಇಲ್ಲಿ ಏನಾಗುತ್ತೆ ಅಂತಂದರೆ ಇಡೀ ಕುಟುಂಬಕ್ಕೆ ಅದು ತುಂಬ ಕೆಟ್ಟ ಪರಿಣಾಮ ಬೀರುತ್ತೆ. ನೋಡಿ, ಇಂಥ ಕುಟುಂಬದಲ್ಲಿ ಈ ಥರ ಒಂದು ಇತ್ತು, ಹೆಣ್ಣು ಮದುವೆ ಮಾಡ್ಕೊಂಬಂದರು, ಹಿಂಗೆ ಹಾಳಾಯಿತು ಅಂತಂದರೆ ಏನಾಗುತ್ತೆ, ಅದು ಎಸ್ಪೆಷಲಿ ಉತ್ತರ ಕರ್ನಾಟಕದಲ್ಲಿ ಹೆಂಗೆಂದರೆ ತುಂಬ ಪ್ರಭಾವ ಬೀರುತ್ತೆ ಕಣ್ರಿ ಅದು.
ಅಲ್ಲ, ನೀವೇನು ಹೇಳ್ತೀರಾ, ಲವ್ ಮ್ಯಾರೇಜ್ ಮಾಡ್ಕೋತೀನಂತ ಯಾವುದೋ ಹುಡುಗ ಹುಡುಗಿ ಬಂದ್ರೆ ಪಾರ್ ಇದು ಅವ್ರಿಗೆ ಒಪ್ಪಿಗೆ ಕೊಟ್ಬಿಡ್ಬೇಕಾ ಏನು?
ಅಲ್ಲ, ಒಪ್ಪಿಗೆ ಕೊಡ್ಬೇಕಂತಲ್ಲ, ಈಗ ಆ ಅಡ್ಡಿ ಆತಂಕಗಳಕ್ಕಿಂತ ಇನ್ನೊಂದು ಏನಾಗುತ್ತೆ ಅಂದರೆ ಸಿಚುವೇಶನ್ ನೋಡ್ಬೇಕು.
ಅಡ್ಡಿ ಆತಂಕ ಭಾಳ ಅಡ್ಡಿ ಆತ.
ಈಗ ಅವ್ರೇನು ಇದು ಮಾಡ್ಕೊಂಡಿದ್ದಾರೆ, ಆ ಹುಡುಗ ಓದಿದಾನೋ, ಈಗ ಲವ್ ಮ್ಯಾರೇಜ್ ಮಾಡ್ತೀವಿ ಅಂತೇಳಿ ತಿಳುವಳಿಕೆ ಇಲ್ದಂಥ ಹುಡುಗರು ಏನು ಮಾಡ್ತಾರೆ ಅಂತಂದರೆ ಹೋಗಿ ಯಾರ್ಯಾರಿಗೋ, ಈಗ ನೋಡಿ ಕೆಲವೊಬ್ರು ಏನು ಮಾಡ್ಬಿಡ್ತಾರೆ, ಯಾರೋ ತಿಳಿಲಾರ್ದಂಥ ವ್ಯಕ್ತಿಗಳ ಹತ್ರ ಹೋಗ್ಬಿಟ್ಟು ಏನಾದರೂ ಒಂದು ಅನಾಹುತಗಳು ಅವನು ಆಗಿದ್ದಾವೆ.
ಹೌದು ಹೌದು, ಇದು ಆಗಿದಾವ.
ನಂದೂ ಅದ್ರ ಬಗ್ಗೆನೂ ಯೋಚನೆ ಮಾಡಬೇಕಾಗುತ್ತೆ. ಯಾಕಂದರೆ ಕಾಣಲಾರ್ದಂಥ ವಯಸ್ಸಲ್ಲಿ ಆಕ ಆಗ್ತಕ್ಕಂಥ ಆಕರ್ಷಣೆನೇ ಬೇರೆ, ಗೊತ್ತಾಗತ್ರಾ?
ಹೌದು, ಆಯ್ತು.
ಸಮ್ ಒಂದು ಏಜ್ ಬಂದಾಗ ಏನಾಗುತ್ತೆ ಅಂದ್ರೆ ಆಕರ್ಷಣೆ ಅಂತಕ್ಕದ್ದಿರುತ್ತೆ ಹೆಣ್ಣಿಗಾಗಲಿ ಗಂಡಿಗಾಗಲಿ.
ಹೌದು ಹೌದು, ಗಂಡಿಗಾಗ್ಲಿ ಕರೆಕ್ಟ್.
ಸೊ ಅದೇ ಒಂದು ಮೆಚುರಿಟಿ ಒಂದು ಮೈಂಡ್ ಬಂತು ಅಂದಾಗ ಯಾವುದು ಸರಿ ಯಾವುದು ತಪ್ಪು ಈ ಒಂದು ತಿಳುವಳಿಕೆ ಬಂದಾಗ ಆಯ್ಕೆ ಮಾಡ್ಕೊಳ್ಳೋದಿದೆಯಲ್ಲ, it's very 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 important.
ಅದು ಅದು ಅವರು ಆಯ್ಕೆ ಮಾಡ್ಕೊಂಡ್ ಕೂಡಲೇ ಪೇರೆಂಟ್ಸ್ ಅವರ ಅಂದ್ರೆ ಅವ್ರ ತಂದೆ ತಾಯಿನೂ.
Parents ಎಲ್ಲ ಒಪ್ಪಲ್ಲಮ್ಮ, ಯಾಕೆಂತಂದಾಗ ಏನಾಗುತ್ತೆ, ಅದಕ್ಕೋಸ್ಕರನೇ ಹೇಳ್ತಾ ಇರೋದು, ಇಲ್ಲಿ ಕುಟುಂಬದ ಘನತೆ ಗೌರವ ಅಂತ ಬರುತ್ತೆ ಅಲ್ಲಿ.
ಹೌದು
ಸೊ ಅಲ್ಲಿ ಇನ್ನೊಂದು ಏನಂದ್ರೆ ಉತ್ತರ ಕರ್ನಾಟಕದಲ್ಲಿ ಎಸ್ಪೆಷಲಿ ಜಾತಿ ಧರ್ಮಗಳು ಅಂತ ಬರುತ್ತೆ.
ಹೌದು ಹೌದು ಹೌದು
ಇವತ್ತು ನಾವು ನೋಡಿದ್ವಿ, ಎಷ್ಟೋ ಜನ ನ್ಯೂಸಲ್ಲಿ ನೋಡಿದ್ವಿ, ಪೇಪರಲ್ಲೇ ನೋಡಿದ್ವಿ, ಮಗಳನ್ನು ತಂದೆ ಕಡ್ದಿರೋಂತಕ್ಕಂಥ ಉದಾಹರಣೆಗಳಿದೆ, ಕೊಲೆ ಮಾಡೋದಂಥ ಉದಾಹರಣೆ.
ಹೌದು ನೀ ಹೌದು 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 ರೀ,
ಯಾವುದಕ್ಕೆ ಅಂತಂದರೆ ಕೀಳು ಜನಾಂಗದ ಜೊತೆಗೆ ಏನೋ ಮದುವೆ ಆಗ್ತದೆ, ಈ ಥರದ್ದೆಲ್ಲ ಅವೆಲ್ಲ ನಮಗೆ ಬೇಡ ಈಗ. ಬಟ್ ಏನಾಗುತ್ತೆ ಅಂತಂದರೆ ಇಲ್ಲಿ ಮುಖ್ಯವಾಗಿ ಅಂಡರ್ಸ್ಟ್ಯಾಂಡಿಂಗ್ ಇತ್ತು ಅಂತಂದಾಗ ಅವರಾಗಿ ವೈಯಕ್ತಿಕವಾಗಿ ಜೀವನ ಮಾಡ್ತೇನೆಂದರೆ ಅವ್ರು ಮಾಡೋದ್ರಲ್ಲಿ ತಪ್ಪೇನಿಲ್ಲ.
ಹೌದು
ಇವತ್ತು ಅದೇ ಥರ ಎಷ್ಟೋ ಜನ ಮಾಡಿಕೊಟ್ಟಾಗ ಏನಾಗಿದೆ, ಅವರು ಮತ್ತೆ ತಂದೆ ಮನೆ ಮ ಬಂದ್ಬಿಟ್ಟೆ ಹೆಣ್ಣು ಜೀವನ ಮಾಡ್ತಕ್ಕಂಥ ಪರಿಸ್ಥಿತಿಗಳು ಇದ್ದಾವೆ.
ಹೌದು.
ಅದಕ್ಕೋಸ್ಕರನೇ ಎಲ್ಲರೂ ಲವ್ ಮಾಡಿದ್ರೆ ಅವ್ರು ಲವ್ ಮ್ಯಾರೇಜ್ ಆಗಿ ಅಂತ ಹೇಳಲ್ಲ, ದಯವಿಟ್ಟು. ಮತ್ತೆ ಇದೇನಪ್ಪ,
ಆ ತಪ್ಪು ತಿಳ್ಕೊಬಾರ್ದು, ಅದಕ್ಕೆ ನಾನು ಕೇಳಿದೆ ನಾನು ನಿಮ್ಗೆ, ಅಂದ್ರೆ ಪರ್ಮಿಷನ್ ಪೇರೆಂಟ್ಸ್ ಕೊಡ್ಬೇಕಾ ಬೇಡ ಅಂತೇಳಿ.
ಇಲ್ಲ ಇಲ್ಲ ಇಲ್ಲ. ಅದಕ್ಕೋಸ್ಕರನೇ ಏನಾಗತ್ತಮ್ಮ ಅಂತಂದಾಗ ಸಾಧಕ ಬಾಧಕ ಯೋಚನೆ ಮಾಡಿಬಿಟ್ಟು ಸಿಚುವೇಶನ್ ನೋಡಿ ಅಂತ ಹೇಳ್ತೀನಿ ನಾನು. ಇವತ್ತು ಎಲ್ಲರೂ ಏನು ಹೇಳ್ತಾರೆ, ಈಗ ಕೆಲವೊಂದು ಸರಿ ಇಂಡೈರೆಕ್ಟಾಗಿ ಬೆನಿಫಿಟ್ ನೋಡ್ಕೊಳ್ತಾ ಇರ್ತಾರೆ. ಇಲ್ಲ ಮದುವೆ ಮಾಡಿಬಿಟ್ಟು ಆಮೇಲೆ ಮೂರು ತಿಂಗಳ ಮೇಲೆ ಡಿವೋರ್ಸ್ ಮಾಡಿಸ್ಬಿಟ್ರೆ ಅವ್ರ ಪ್ರಾಪರ್ಟಿ ಬರುತ್ತೆ, ಇದು ಇದೆ.
ಹಾಂ,
ಬಟ್ ಇಂಥವಕ್ಕೆಲ್ಲ ನಾ ಎಂಟರ್ಟೈನ್ಮೆಂಟ್ ಮಾಡಲ್ಲ.
ಮೇಂಟೆನೆನ್ಸು, ಪ್ರಾಪರ್ಟಿ ಸಾಕಷ್ಟು.
ಓ ಹೌದು ಹೌದಮ್ಮ, ಈಗ ಏನಾಗುತ್ತೆ ಸುಮ್ಮನೆ ಆಯ್ತು ಬಿಡ, ಇಲ್ಲ ಮದುವೆ ಅದು ಆ ಥರದವರು ಇದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ.
ಹೌದು, ಭಾಳ ಜನ ಇದ್ದಾರೆ.
ಬಟ್ ಏನಂತಂದರೆ ಅದೇ ರೀತಿಯೇ ಅವ್ರ ಪ್ರೀತಿಯನ್ನು ಸಮರ್ಪಣೆ ಮಾಡ್ತಕ್ಕಂಥ ವ್ಯಕ್ತಿಗಳು ಇದ್ದಾರೆ. ಅದಕ್ಕೋಸ್ಕರ ಎಲ್ಲದಕ್ಕಿಂತ ಮುಖ್ಯವಾಗಿ ಅವರು ಹುಟ್ಟಿದ ಸಂಖ್ಯೆ ಇವರು ಹುಟ್ಟಿದ ಸಂಖ್ಯೆ ಮ್ಯಾಚ್ ಮೇಕಿಂಗ್. ಈಗ ನೋಡಿ, ತುಂಬ ಲವ್ಲಿ ಇತ್ತು ಅಂತಂದಾಗ ಓಕೆ ಜೀವನ ಮಾಡಿ ಅಪ್ಪ ಚೆನ್ನಾಗಾಗುತ್ತೆ ಅಂತ ಹೇಳ್ಬೋದು. ನೋಡಿ, ಹೆಣ್ಣು ಏನು ಮಾಡುತ್ತೆ, ಗಂಡನ್ನು ಯಾವತ್ತೂ ಡಿಪೆಂಡಾಗಿ ಜೀವನ ಮಾಡುತ್ತೆ, ಅವಲಂಬನೆ ಮಾಡಿಕೊಂಡು.
ಹ್ಞೂ
ಸೊ ಆವಾಗ ಏನಾಗುತ್ತೆ, ಸೊ ಹೆಣ್ಣಿಗೆ ತಾನೇ ತೊಂದರೆ ಆಗೋದು.
ಹ್ಞೂ
ಈ ಥರದ್ದೆಲ್ಲ ಇದಾಗ್ತಾ ಇರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇರೋದು ಪ್ರತಿಯೊಬ್ಬ ವೀಕ್ಷಕರಿಗೂ ನಿಮ್ಮ ಒಂದು ಜೀವನನ ನೀವು ಸುಧಾರಿಸ್ಕೋಬೇಕು ಅಂತಂದಾಗ ಮೊದಲನೇದಾಗಿ ಸ್ಥಳ ಪರಿಶೀಲನೆ ಮಾಡಿ, ಆಮೇಲೆ ನಿಮ್ಮ ಜಾತಕನ ಪರಿಶೀಲನೆ ಮಾಡ್ಕೊಳ್ಳಿ. ನನ್ನಲ್ಲಿ ಕಲ್ತಕ್ಕಂಥ ಹಲವಾರು ಶಿಷ್ಯಂದ್ರಿದ್ದಾರೆ, ಹೋಗ್ಬಿಟ್ಟು ಇದು ಮಾಡಿಕೊಡ್ತಾರೆ.
ಹಾಂ, ಅದೇ ಗುರೂಜಿ ನಾ ಮಾತಾಡ್ತೀನಿ. ನಿಮ್ಮ ನಿಮ್ಗೆ ಬೇಕು ಅಂದ್ರೆ ಅವ್ರಿಗೆ ಏನಾದ್ರು ಸಮಸ್ಯೆ ಇದ್ದರೆ ಪರಿಹಾರ ಡೈರೆಕ್ಟ್ ನೇರ ನಿಮ್ಮ ಕಡೆ ಬರ್ಬೇಕಂದ್ರೆ ಏನು ಮಾಡ್ಬೇಕು ಅದನ್ನು ತಿಳಿಸಂತೀರಾ? ಹಾಂ ಹಾಂ
ಖಂಡಿತವಾಗ್ಲೂ ಇಲ್ಲಮ್ಮ. ಇಲ್ಲೇನಾಗುತ್ತೆ ಅಂತಂದ್ರೆ ನಮ್ಮ ತಜ್ಞರಿದ್ದಾರೆ, ಡೈರೆಕ್ಟ್ ಹೋಗ್ತಾರೆ, ಅವ್ರ ಮನೆ ವಿಸಿಟ್ ಮಾಡ್ತಾರೆ, ಅದು ಒಂದು ಹಂತದಲ್ಲೇ ಇರುತ್ತೆ.
ಹ್ಞೂ
ಅದಾದ ನಂತರ ನೇರವಾಗಿ ಆಫೀಸಿಗೆ ಬಂದ್ಬಿಟ್ಟು ನಮ್ಮನ್ನು ನೇರವಾಗಿ ಕೂತ್ಕೊಂಡು ಮಾತಾಡೋದು ಅದು ಒಂದು ರೀತಿ ಇರುತ್ತಮ್ಮ.
ಆಯಿತು. ವೀಕ್ಷಕರೇ, ನಮ್ಮ ನಿಮ್ಮ ಟಿ ವಿ ಸ್ಕ್ರೀನ್ ಮೇಲೆ ಬರುತ್ತಿರುವ ಮೊಬೈಲ್ ನಂಬರಿಗೆ ನಿಮ್ಮ ಸಮಸ್ ಕರೆ ಮಾಡಿ ನಿಮ್ಮ ಸಮಸ್ಯೆಗೆ ಪರಿಹಾರ ತೆಗೆದುಕೊಳ್ಳಿ. ನಿಮಗೆ ನೇರಾಗಿ ಭೇಟಿಯಾಗುವುದಿದ್ದರೆ ಗುರೂಜಿಯವರ ನಂಬರಿಗೆ ಕಾಲ್ ಮಾಡಿ, ಅವರು ನಿಮಗೆ ಏನು ಮಾಡಬೇಕನ್ನೋ ತಿಳಿಸಿಕೊಡ್ತಾರೆ. ಆಮೇಲೆ ಗುರೂಜಿ ಕಾರ್ಯಕ್ರಮದಲ್ಲಿ ಸಾಕಷ್ಟು ವಿಚಾರಗಳನ್ನು ತಿಳಿಸಿಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಕೊನೆಯದಾಗಿ ವೀಕ್ಷಕರಿಗೆ ಏನು ಹೇಳಬೇಕೆಂದು ಬಯಸುತ್ತೀರಾ?
ಖಂಡಿತವಾಗ್ಲೂ ಪ್ರತಿಯೊಬ್ಬ ವೀಕ್ಷಕರಿಗೂ ಒಂದು ಹೇಳಲಿಕ್ಕೆ ಬಯಸೋದು ಏನಂತಂದರೆ, ಆರೋಗ್ಯ.